ಕೆ.ಆರ್.ಪೇಟೆ ಪಟ್ಟಣದಲ್ಲಿ ರಸಗೊಬ್ಬರ, ಬಿತ್ತನೆ ಬೀಜ ಹಾಗೂ ಕ್ರಿಮಿನಾಶಕಗಳ ಮಾರಾಟಗಾರರ ಜಾಗೃತಿ ಸಭೆ ನಡೆಯಿತು. ರಸಗೊಬ್ಬರ ಹಾಗೂ ಬಿತ್ತನೆ ಬೀಜಗಳ ಮಾರಾಟಗಾರರು ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಮಾರಾಟ ಮಾಡಿ ರೈತರಲ್ಲಿ ಜಾಗೃತಿ ಮೂಡಿಸಿ ರೈತರ ಮಿತ್ರನಂತೆ ರೈತ ಸ್ನೇಹಿಯಾಗಿ ಕೆಲಸ ಮಾಡಲು ಮಂಡ್ಯ ಜಿಲ್ಲಾ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ವಿ.ಎಸ್. ಅಶೋಕ್ ಮನವಿ ಮಾಡಿದರು. ದೇಶದ ಬೆನ್ನೆಲುಬಾಗಿರುವ ರೈತನ ಕೃಷಿ ಚಟುವಟಿಕೆಗಳಿಗೆ ಪೂರಕವಾಗಿ ರಸಗೊಬ್ಬರ, ಬಿತ್ತನೆ ಬೀಜ ಹಾಗೂ ಕ್ರಿಮಿನಾಶಕಗಳ ಮಾರಾಟಗಾರರು ಬದ್ಧತೆಯಿಂದ ಕೆಲಸ ಮಾಡಿ ವ್ಯವಹಾರ ನಡೆಸಬೇಕು ಎಂದು ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ವಿ.ಎಸ್. ಅಶೋಕ್ ನಿರ್ದೇಶನ ನೀಡಿದರು. ಕೃಷಿ ಇಲಾಖೆಯ ಪಾಂಡವಪುರ ಉಪವಿಭಾಗದ ಉಪನಿರ್ದೇಶಕ ಭಾನುಪ್ರಕಾಶ್, ಕೃಷಿ ಇಲಾಖೆ ಜಾಗೃತಿ ದಳದ ಅಧಿಕಾರಿಗಳಾದ ಚನ್ನಕೇಶವಮೂರ್ತಿ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಸಂತೋಷ್ ಕುಮಾರ್, ಕೃಷಿ ಅಧಿಕಾರಿ ಶ್ರೀಧರ್ ಸೇರಿದಂತೆ ರಸಗೊಬ್ಬರ ಮಾರಾಟಗಾರರ ಪ್ರತಿನಿಧಿಗಳಾದ ಪ್ರಕಾಶ್, ಮಂಜುನಾಥ್ ಸೇರಿದಂತೆ ಪ್ರಗತಿಪರ ಕೃಷಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ರಸಗೊಬ್ಬರ, ಬಿತ್ತನೆ ಬೀಜ ಹಾಗೂ ಕ್ರಿಮಿನಾಶಕಗಳ ಮಾರಾಟಗಾರರ ಸಂಘದ ವತಿಯಿಂದ ಕೃಷಿ ಅಧಿಕಾರಿಗಳನ್ನು ಅಭಿನಂದಿಸಿ ಸನ್ಮಾನಿಸಿ ಗೌರವಿಸಲಾಯಿತು.
ನಾವು ಜಾಸ್ತಿ ಕೊಟ್ಟಂತ ರಸಗೊಬ್ಬರನ ಹೀರ್ಕೊಳಕ್ ಆಗಲ್ಲ ಅದಕ್ಕೆ. ಸೊ ಈ ರೀತಿಯ ವ್ಯತ್ಯಾಸಗಳಾಗ್ತವೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಈ ವರ್ಷ, ಹೋದ ವರ್ಷನೂ ಮಾತಾಡಿದ್ವಿ, ಹೋದ ವರ್ಷ ಏನಾಗಿತ್ತು, ಪೊಟ್ಯಾಶ್ ರೇಟ್ ಜಾಸ್ತಿ ಇತ್ತು. ಏನೇ ಮಾತಾಡಿದ್ರು ತಾವು ಮಾತಾಡಿದ್ರು ಇಲ್ಲಿ ಮೊದಲಿಂದಲೂ ಸ್ವಲ್ಪ ಈ ಸರಾಸರಿ ಅನುಪಾತ ಜಾಸ್ತಿ ವ್ಯತ್ಯಾಸ ಆಗಿರ್ಲಿಲ್ಲ. ಸಾರ್ವಜನಿಕ ಸ್ವಲ್ಪ ಜಾಸ್ತಿ ಬಳಸ್ತಿದ್ರು, ಬರೀ ಇನ್ನೂರ ಅರವತ್ತಾರು ರೂಪಾಯಿ ಯೂರಿಯಾ ಸಿಗುತ್ತೆ ಅನ್ನೋ ಲೆಕ್ಕಕ್ಕೆ. ಬಟ್ ಮಂಡ್ಯ ಜಿಲ್ಲೆಯಲ್ಲಿ ನನಗೂ ಆಶ್ಚರ್ಯ ಅಂತ ಹೇಳಿದ್ರೆ, ಏನು ಕಬ್ಬು ಬೆಳೆಯುವಂತ ರೈತರು ಚಾಪೆ ತಗೊಂಡೋಗಿ ಸ್ಟ್ರೈಟ್ ಫರ್ಟಿಲೈಸರ್ಸ್, ಯೂರಿಯಾ, ಬೂದಿ, ಪೊಟ್ಯಾಶ್ನ ಮಿಕ್ಸ್ ಮಾಡಿ ಲೆಕ್ಕ ಹಾಕೊಂಡು ಬಳಸ್ತಾ ಇದ್ದಂತ ಪ್ರವೃತ್ತಿ ಮೊದಲಿಂದಲೂ ಇತ್ತು. ರೇಟ್ ಕಡಿಮೆ ಆಗ್ತದೆ, ಎಷ್ಟು ಪ್ರಮಾಣದಲ್ಲಿ ಅದು ಕೊಡಬೇಕು ಅಂತ ಆ, ಆ ರೀತಿ ಇದ್ದಂಥವ್ರು ಬರ್ತಾ ಬರ್ತಾ ಅಕ್ಕಿ ರೇಟ್, ಭತ್ತದ ರೇಟ್ ಕಡಿಮೆ ಆಗ್ತದೆ, ಕಬ್ಬು ರೇಟ್ ಜಾಸ್ತಿ, ಎಸ್ ಎಫ್ ಆರ್ ಪಿ ಜಾಸ್ತಿ ಆಗಲ್ಲ. ಒಂದು ಕಾಲದಲ್ಲಿ ಮಂಡ್ಯ ಜಿಲ್ಲೆ ಒಳ್ಳೆ ಸ್ಥಾನದಲ್ಲಿರುವಂಥ ಜಿಲ್ಲೆ ಬರ್ತಾ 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 ಇತ್ತೀಚೆಗೆ ನೀರಾವರಿ ಪ್ರದೇಶದಲ್ಲಿ ಇರುವಂತ ಬೆಳೆಗಳ ಲಾಭ ಕಡಿಮೆಯಾಗಿ ಈಗ ಒಣ ಪ್ರದೇಶಗಳ ಈ ಮಧ್ಯ ಆಗಸ್ಟ್ ಅಲ್ಲಿ ಒಂದು ಸಭೆ ಆಯ್ತದೆ.
ಅಷ್ಟರೊಳಗಡೆ ನಾವು ಎರಡು ಸಲ ಇಲ್ಲಿ ರಸಗೊಬ್ಬರ ಕಳ್ಳ ಸಾಗಾಣಿಕೆನ ಹಿಡಿದ್ವಿ. ಮೊಟ್ಟ ಮೊದಲನೇದು ಕೆ ಆರ್ ಪೇಟೆಲೆ, ಜ್ಞಾಪಕ ಇದೆ ಅಲ್ವಾ? ಇನ್ನೂ ಲಾರಿ ಸೊಸೈಟಿಲಿ ನಿಂತಿದೆ, ಪೊಲೀಸ್ ಸ್ಟೇಷನಲ್ಲೇ. ಗೊಬ್ಬರ ಮಾರಾಟ ಮಾಡಿ ಡಿ ಸಿ ಅಕೌಂಟ್ಗೆ ಹಾಕಿದ್ವಿ. ನಂತರ ನಾಗಮಂಗಲದಲ್ಲಿ. ಸೊ ಅವಾಗ ನಾವು ಮೊದಲು ನೀರಾವರಿ ಪ್ರದೇಶದಲ್ಲಿ ಜಾಸ್ತಿ ಈ ಥರ ಆಗ್ತಾ ಇರ್ಬೋದು ಅಂದ್ಕೊಳ್ತಿದ್ವಿ. ಎಲ್ಲಿ ಸೊಸೈಟಿಲಿ ಎಲ್ಲಿ ಜಾಸ್ತಿ ಬಳಕೆ ಮಾಡ್ತಾರೆ ಅಲ್ಲ, ಜಾಸ್ತಿ ಆಗ್ತಾ ಇದ್ದದ್ದು ಈ ಒಣ ಪ್ರದೇಶದಿಂದಲೇ ಕಳ್ಳ ಸಾಗಾಣಿಕೆ ಆಗ್ತಾ ಇತ್ತು. ಈ ಸಹಾಯಧನ ಚೀಲದಲ್ಲಿ ಇನ್ನೂರ ಅರವತ್ತಾರು ರೂಪಾಯಿ ಐವತ್ತು ಪೈಸಾ, ನಲವತ್ತೈದು ಕೆ ಜಿ ಒಂದ್ ಬ್ಯಾಗ್ ಯೂರಿಯಾ. ಅದನ್ನು ತೆಗೆದು ಇಂಡಸ್ಟ್ರಿಯಲ್ ಬ್ಯಾಗ್ ತುಂಬಿಸಿದ ತಕ್ಷಣ ಎಷ್ಟಾಗುತ್ತೆ ಅದು ರೇಟು? ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ. ಸೊ ಒಂದ್ ಲೋಡ್ ಹೋದ್ರೆ ಲಕ್ಷಾಂತರ ರೂಪಾಯಿ. ಈ ರೀತಿಯ ವ್ಯವಹಾರ ಆಗ್ತಿತ್ತು. ಅದರಿಂದ ಕಡಿವಾಣ ಮೊದಲನೇ ವರ್ಷ ಅದಕ್ಕೆ ಒತ್ತು ಕೊಟ್ವಿ. ಗೊತ್ತಿದೆ, ಮಂಡ್ಯ ಜಿಲ್ಲೆಯ ಸರಾಸರಿ ಇಳುವರಿ ಕರ್ನಾಟಕ ರಾಜ್ಯಕ್ಕಿಂತ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ? ಭತ್ತ, ರಾಗಿ, ಕಬ್ಬು ಅಂದಾಗ ನಾನಾದ್ರೂ ಮಂಡ್ಯ ಜಾಸ್ತಿ ಇದೆ ಮಾಹಿತಿ ಇರಲಿಲ್ಲ, ಜಾಸ್ತಿ ಇದೆ ಅಂತೇಳಿ ಆಮೇಲೆ ಅವರೇ ಮಾಹಿತಿ ಕೊಟ್ಟು ಅದು ನೋಡಿದೀರ ಮೊಬೈಲಲ್ಲೆಲ್ಲ ಹರಿದಾಡ್ತು. ಸೊ ಆ ವರ್ಷ ಸ್ವಲ್ಪ ಇಳುವರಿ ಕಡಿಮೆ ಆಗಕ್ಕೆ ಶುರುವಾಗಿತ್ತು. ಮೂವತ್ ನಲವತ್ತು ವರ್ಷದ ತೆಗೆದ್ವಿ. ಆಮೇಲೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಶುರುವಾದಾಗ ಇನ್ನೂ ಸ್ವಲ್ಪ ಇಷ್ಟನ್ನು ಸೇರ್ಕೊಂಡಂಗೆ ಇರ್ಲಿ ಅಂದ್ಬಿಟ್ಟು ಕೆ ಆರ್ ಎಸ್ ಕಟ್ಟಕ್ಕೆ ಶುರು ಮಾಡದ ಹಿಂದೆಯಿಂದಲೂ ಮಾಹಿತಿನ ತೆಗಿಲಿಕ್ಕೆ ಶುರು ಮಾಡಿದ್ವಿ. ಏನ್ ಮಂಡ್ಯ ಜಿಲ್ಲೆ ಕೆಲವು ಪ್ರಥಮಗಳಿಗೆ ಸಾಕ್ಷಿಯಾಗಿದೆ. ಸಾವಿರದ ಒಂಬೈನೂರ ಒಂದನೇ ಇಸ್ವಿನಲ್ಲಿ ಏಷ್ಯಾ ಖಂಡದ ಮೊಟ್ಟ ಮೊದಲ ಜಲವಿದ್ಯುತ್ ಕೇಂದ್ರ ಏಷ್ಯಾದನೇ ಶಿಂಷಾದಲ್ಲಿ ಆಯ್ತದೆ, ಅದು ಮಂಡ್ಯ ಜಿಲ್ಲೆ. ಮೊಟ್ಟ ಮೊದಲ ಸಕ್ಕರೆ ಕಾರ್ಖಾನೆ ಸರ್ಕಾರಿ ಮಂಡ್ಯ ಜಿಲ್ಲೆಯಲ್ಲಾಗಿದೆ.
ಕೊಡಿ, ಹಣ್ಣು ಕೊಡಿ, ಹಣ್ಣು ಕೊಡಿ. ತಾ ಬನ್ನಿ, ತಾ ಒಳಗೆ ಬನ್ನಿ. ಇಲ್ಲ ನೋಡಿ, ಇಲ್ಲ ನೋಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.